ಮಾಹಿತಿಗಾಗಿ ಇದು ಬೀದರ್ ಕತೆ. ಆದ್ರೆ ಬೀದರ್ ಏನ್ ದರೋಡೆಕೋರರನ್ನ ಹುಡುಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ನಾನಾ ರೀತಿಯಾದಂತಹ ತಂಡಗಳನ್ನ ರಚನೆ ಮಾಡಿ ಜಾಲವನ್ನ ಬೀಸಿರುವಂತದ್ದು. ಇದರ ಜೊತೆಗೆ ಮಂಗಳೂರಿನಲ್ಲೂ ಕೂಡ ನಡೆದಿತ್ತಲ್ಲ, ಆ ಕಳ್ಳರು ಕೂಡ ಅಷ್ಟೇ, ಆ ದರೋಡೆಕೋರರು ಕೂಡ ಅಷ್ಟೇ, ಇದುವರೆಗೂ ಪತ್ತೆ ಆಗಿಲ್ಲ. ಇನ್ನ ಮಂಗಳೂರಿನಲ್ಲಿ ಸಹಕಾರಿ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಪೊಲೀಸರ ದಿಕ್ಕು ತಪ್ಪಿಸ್ಲಿಕ್ಕೆ ಪ್ಲಾನ್ ಅನ್ನ ಮಾಡಿದ್ದಂತ ಗ್ಯಾಂಗ್. ಎಲ್ಲ ಪ್ಲಾನ್ ಮಾಡ್ಕೊಂಡೇ ಅಲ್ವಾ ದರೋಡೆ ಮಾಡೋದು. ಪೊಲೀಸರ ದಿಕ್ಕನ್ನ ತಪ್ಪಿಸನೇ ಅವರು ಇಲ್ಲಿ ಕಳ್ತನ ದರೋಡೆಯನ್ನ ಮಾಡಬೇಕಾಗಿದೆ. ಅದನ್ನ ಮಾಡಿದ್ದಾರೆ, ಕ್ಲೀನ್ ಆಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಹಣ ಚಿನ್ನಾಭರಣ ಲೂಟಿ ಬಳಿಕ ಗ್ಯಾಂಗ್ ಡಿವೈಡ್ ಆಗಿದೆ. ಕೋಟೆಕಾರು ಜಂಕ್ಷನ್ ಕಡೆ ಸಾಗಿದ್ದಂತ ದರೋಡೆಕೋರರು ಮೇನ್ ರೋಡ್ ತಲುಪ್ತಾ ಇದ್ದಂತೆ ಇನ್ನೊಂದು ಕಾರ್ ಆಗಮಿಸಿದೆ. ಒಂದು ಕಾರ್ನಿಂದ ಇನ್ನೊಂದು ಕಾರಿನಲ್ಲಿ ಒಂದಿಬ್ಬರು ಎಸ್ಕೇಪ್ ಆಗಿದ್ದಾರೆ, ಗೊತ್ತಾಗಬಾರ್ದು ಅನ್ನುವಂಥ ಕಾರಣಕ್ಕೆ. ಬ್ಯಾಂಕ್ ಸಿಬ್ಬಂದಿಯ ಮೊಬೈಲ್ ಅನ್ನ ಕಿತ್ತುಕೊಂಡು ಹೋಗಿದ್ರು. ಮಂಗಳೂರು ನಗರವನ್ನ ಕಾರಿನಲ್ಲೇ ಸುತ್ತಾಡಿದ್ದಂತ ಗ್ಯಾಂಗ್ ಕದ್ರಿ ರಸ್ತೆಯಲ್ಲಿ ಎಸೆದಿದ್ದಂತ ಬ್ಯಾಂಕ್ ಸಿಬ್ಬಂದಿಯ ಮೊಬೈಲ್ ಪತ್ತೆ ಆಗಿದೆ. ಹೀಗಾಗಿ ಎರಡು ಕಾರ್ಗಳು ಓಡಾಡಿದಂತ ಬಗ್ಗೆ ಸಿಸಿಟಿವಿ ಫುಟೇಜ್ಗಾಗಿ ಶೋಧವನ್ನ ಮಾಡ್ಲಾಗ್ತಾ ಇದೆ. ಕಾದ್ ನೋಡ್ಬೇಕು ಇವರನ್ನ ಯಾವ ರೀತಿಯಾಗಿ ಲಾಕ್ ಮಾಡ್ತಾರೆ ಪೊಲೀಸರು ಅಂತ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮಂಗಳೂರಿನ ಪ್ರತಿನಿಧಿ ಕಿಶನ್ ಶೆಟ್ಟಿ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕಿಶನ್, ಮಂಗಳೂರಿನ ದರೋಡೆಕೋರರನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಪೊಲೀಸರು ಯಾವ ರೀತಿಯಾಗಿ ಅಂದ್ರೆ ಈಗ ಆಲ್ರೆಡಿ ಪ್ಲಾನ್ ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ಪೊಲೀಸರನ್ನ ಯಾವ ರೀತಿಯಾಗಿ ದಿಕ್ಕು ತಪ್ಪಿಸಿರುವಂತದ್ರ ಬಗ್ಗೆ ನಾವು ನೋಡ್ತಾ ಹೋಗ್ಬೋದು. ಮತ್ತೆ ಎಲ್ಲಿಗೆ ಹೋಗಿರುವಂತ ಚಾನ್ಸಸ್ ಇದೆ ಅಂತ ಪೊಲೀಸರಿಗೆ ಈಗ ಸದ್ಯಕ್ಕೆ ಪ್ರಾಥಮಿಕವಾಗಿ ಏನಾದ್ರೂ ಮಾಹಿತಿ ಸಿಕ್ಕಿದೆಯಾ ಹೇಗೆ ಅಂತ?
ಆ ಪೃಥ್ವಿ, ಘಟನಾ ಸ್ಥಳದಿಂದ ಕೇರಳದ ಬಾರ್ಡರ್ಗೆ ಕೇವಲ 1-1.5 ಕಿಲೋಮೀಟರ್ ಅಂತರ ಇರುವಂತದ್ದು. ಹಾಗಾಗಿ ನಿನ್ನೆ ಫಿಯೇಟ್ ಬ್ಲ್ಯಾಕ್ ಬಣ್ಣದ ಫಿಯೇಟ್ ಕಾರ್ನಲ್ಲಿದ್ದಂತಹ ದರೋಡೆಕೋರರ ತಂಡ ಅದು ತೊಲಪಾಡಿ ಚೆಕ್ ಪೋಸ್ಟ್ ಅನ್ನು ದಾಟಿ ಕೇರಳವನ್ನ ಎಂಟ್ರಿ ಮಾಡಿದೆ. ಆದ್ರೆ ಪೊಲೀಸ್ ತನಿಖೆಯಲ್ಲಿ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳು ಲಭ್ಯ ಆಗ್ತಾ ಇದೆ. ಎರಡು ಕಾರುಗಳನ್ನ ದರೋಡೆಕೋರರು ಬಳಸಿದ್ರು. ಅದು ಪೊಲೀಸರ ಕಣ್ತಪ್ಪಿಸೋಕೆ, ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ಸೋಕೆ ಈ ರೀತಿಯಾಗಿ ಪ್ಲಾನ್ ಅನ್ನ ಮಾಡಿದ್ರು. ಒಂದು ಚಾವರ್ಲೆಟ್ ಕಾರಲ್ಲಿ ಅದು ಮಂಗಳೂರು ಕಡೆಗೆ ಹೋಗಿತ್ತು. ಅದರಲ್ಲಿ ಬ್ಯಾಂಕ್ ಸಿಬ್ಬಂದಿಯ ಮೊಬೈಲ್ ಕೂಡ ಇತ್ತು. ಕದ್ರಿ ರಸ್ತೆಯಲ್ಲಿ ಆ ಮೊಬೈಲ್ ಅನ್ನ ಎಷ್ಟು ಹೋಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ತನಿಖೆಯಿಂದ ಲಭ್ಯ ಆಗ್ತಾ ಇರುವಂತದ್ದು. ನಾವೀಗ ಕೋಟೆಕಾರ್ನ ಬ್ಯಾಂಕ್ನ ಮುಂಭಾಗದಲ್ಲಿದ್ದೇವೆ. ಸಾಕಷ್ಟು ಮಂದಿ ಮಹಿಳೆಯರು, ಜನರು ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಚಿನ್ನವನ್ನ ಇಲ್ಲಿ ಅಡವಿಟ್ಟು ನಿನ್ನೆ ದರೋಡೆಕೋರರು ಚಿನ್ನವನ್ನ ಕೊಂಡೋಗಿದ್ದಾರೆ. ಹಾಗಾಗಿ ಚಿನ್ನವನ್ನ ಕಳೆದುಕೊಂಡಂತ ಮಹಿಳೆಯರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಆ ಬ್ಯಾಂಕ್ ಸಿಬ್ಬಂದಿ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕೆಂದ್ರೆ ನಾವು ಚಿನ್ನವನ್ನ ಅಡವಿಡಬೇಕಾದ ಸಂದರ್ಭದಲ್ಲಿ 1 ಗಂಟೆಗಳ ಕಾಲ ತೆಗೆದುಕೊಳ್ತಾ ಇದ್ರು. ಇದು 10 ನಿಮಿಷದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ, ಅಂದ್ರೆ ಸುಮಾರು 12 ಕೋಟಿ ಮೌಲ್ಯದ ಚಿನ್ನವನ್ನ ಹೇಗೆ ಕೊಂಡೋಗ್ತಾರೆ, ಇದರಲ್ಲಿ ಯಾರ್ದಾದ್ರೂ ಕೈವಾಡ ಇದೆ ಎಂಬ ಸಂಶಯವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಇವತ್ತು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು, ಗ್ರಾಹಕರು, ಚಿನ್ನವನ್ನ ಕಳೆದುಕೊಂಡವರು ಬಂದು ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರಮುಖವಾಗಿ ಪೊಲೀಸ್ ತನಿಖೆ ಕೂಡ ಸವಾಲಾಗಿ ಮಾರ್ಪಾಟಾಗ್ತಾ ಇದೆ. ಯಾಕೆಂದ್ರೆ ಕೇರಳವನ್ನ ಎಂಟ್ರಿ ಆದ ಸಂದರ್ಭದಲ್ಲಿ ಅಲ್ಲಿ ತನಿಖೆಗೆ ಬಹಳಷ್ಟು ಕಷ್ಟ ಆಗುತ್ತೆ. ಯಾಕಂದ್ರೆ ಈ ಹಿಂದೆ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಪರಾಧ ಕೃತ್ಯಗಳನ್ನ ಮಾಡಿದವರು ಅನಂತರವಾಗಿ ಕೇರಳಕ್ಕೆ ಹೋಗಿ ತಲೆಮರೆಸಿಕೊಳ್ಳೋದು ಈ ಹಿಂದಿನ ಎಲ್ಲಾ ಪ್ರಕರಣಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈ ಬಾರಿಯೂ ಇದೇ ಟ್ರಿಕ್ಸ್ ಅನ್ನ ದರೋಡೆಕೋರರು ಮಾಡಿರುವಂತದ್ದು. ಕೇರಳದ ಭಾಗದಲ್ಲಿ ತಲೆ ಮರೆಸಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಪೊಲೀಸ್ 5 ತಂಡಗಳು ಕೇರಳ ಭಾಗದಲ್ಲಿ ಸಂಚಾರವನ್ನು ಮಾಡಿದೆ. ಹಲವು ಚೆಕ್ ಪೋಸ್ಟ್ಗಳನ್ನ, ಸಿಸಿ ಕ್ಯಾಮೆರಾಗಳನ್ನ ಕೂಡ ತಪಾಸಣೆ ಮಾಡಿದ್ದಾರೆ. ಪ್ರಮುಖವಾಗಿ ಸ್ಥಳೀಯರ ಕೈವಾಡದು ಇದ್ದೇ ಇದೆ ಅನ್ನೋದು ಪೊಲೀಸ್ ತನಿಖೆಯಿಂದ ಮೂಲವಾಗಿ ಕಂಡು ಬರ್ತಿರುವಂತಹ ಸತ್ಯ. ಯಾಕಂದ್ರೆ ನಿನ್ನೆ ಆ ದರೋಡೆ ಆದಂತಹ ಸಮಯ ಆಗಿರ್ಬೋದು, ಅನಂತರವಾದಂತಹ ಬೆಳವಣಿಗೆ ಆಗಿರ್ಬೋದು, ಎಲ್ಲವೂ ಕೂಡ ಒಂದಕ್ಕೊಂದು ಲಿಂಕ್ ಅನ್ನ ಕೊಡ್ತಾ ಇದೆ. ಸ್ಥಳೀಯರ ಕೈವಾಡದಿಂದಾಗಿ ಇಷ್ಟು ಸುಲಭವಾಗಿ ಕೇವಲ 10 ನಿಮಿಷದಲ್ಲಿ 12 ಕೋಟಿಗೂ ಹೆಚ್ಚಿನ ಮೌಲ್ಯದ ಚಿನ್ನಾಭರಣವನ್ನ ದರೋಡೆ ಮಾಡಿರುವಂತದ್ದು. ಈ ನಿಟ್ಟಿನಲ್ಲಿ ಪೊಲೀಸ್ ತನಿಖೆ ಕೂಡ ಮುಂದುವರಿತಾ ಇದೆ. ಇನ್ನೊಂದು ಕಡೆ ಸಿಎಂ ಕೂಡ ನೇರವಾದ ಸೂಚನೆಯನ್ನ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಪೊಲೀಸ್ ತನಿಖೆ ಕ್ಷಿಪ್ರವಾಗಿ ನಡೀತಿದೆ. ಪೃಥ್ವಿರಾಜ್,
ಓಕೆ, ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ. ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬ್ಯಾಂಕ್ ಮುಂದೆ ಜಮಾಯಿಸಿರುವಂತದ್ದು ಜನ. ಚಿನ್ನ ಕಳೆದುಕೊಂಡ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಹಜ ಈ ಆಕ್ರೋಶ, because ಕಷ್ಟಪಟ್ಟು ಕೂಡಿಟ್ಟು ಗೋಲ್ಡನ್ ಎಲ್ಲ ಇಟ್ಟಿದ್ರು, ಅದೆಲ್ಲವೂ ಕೂಡ ಈಗ ದರೋಡೆ ಆದ್ರೆ ಮಹಿಳೆಯರ ಆಕ್ರೋಶದ ಕಟ್ಟೆ ಹೊಡೆದಿದೆ. ಅವರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬ್ಯಾಂಕ್ ವಿರುದ್ಧ ಮಹಿಳಾ ಗ್ರಾಹಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ನಮಗೆ ನಾವು ಇಟ್ಟ ಚಿನ್ನವೇ ವಾಪಸ್ ಬೇಕು, ಚಿನ್ನದ ಬದಲಿಗೆ ಹಣ ಕೊಡೋದು ಬೇಡ ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಮಂಗಳೂರಿನ ಕೋಟೆಕಾರ್ ಸಹಕಾರಿ ಬ್ಯಾಂಕ್ನಲ್ಲಿ ಹಣ ಹಾಗೂ ಚಿನ್ನಾಭರಣವಿಟ್ಟು ಕಳೆದುಕೊಂಡಂತ ಗ್ರಾಹಕರನ್ನ ನಮ್ಮ ಪ್ರತಿನಿಧಿ ಕಿಶನ್ ಇದೇ ಸಂದರ್ಭದಲ್ಲಿ ಮಾತನಾಡಿಸಿದ್ದಾರೆ. ಅವರ ಆಕ್ರೋಶ ಯಾವ ರೀತಿಯಾಗಿತ್ತು ಕೇಳ್ಕೊಂಬರೋಣ.
ಬ್ಯಾಂಕ್ ರಾಬರಿ ಆಗಿ 24 ಗಂಟೆ ಕಳೀತಿದೆ. ಈಗ ಸಾಕಷ್ಟು ಮಂದಿ ಮಹಿಳಾ ಗ್ರಾಹಕರು ಆ ಬ್ಯಾಂಕ್ನ ಹತ್ರ ಬಂದಿದ್ದಾರೆ. ನಮ್ಮ ಜೊತೆ ಮಹಿಳೆಯರೇ ಇದ್ದಾರೆ. ನಾನು ಅವ್ರ ಜೊತೆ ಮಾತಾಡುವಂತ ಪ್ರಯತ್ನವನ್ನು ಮಾಡ್ತೀನಿ. ಮೇಡಮ್, ಇವಾಗ ಬ್ಯಾಂಕ್ ರಾಬರಿ ಆಗಿದೆ, ನಿಮ್ಮ ಚಿನ್ನ ಎಷ್ಟು ಪ್ರಮಾಣದಲ್ಲಿ?
ನಮ್ಮದು 10 ಪೌನ್ನ ಚಿನ್ನ ಉಂಟಿಲ್ಲಿ, 5 ಲಕ್ಷ ನಾವು ತೆಗೆದಿದ್ದೇವೆ. ಆಗಿರುವಾಗ ನಮಗೆ ಎಲ್ಲ ಅದರ ಬಡ್ಡಿ ಸಮೇತ ನಮ್ಮ ಹಣ ಕೊಡಬೇಕು. ಅವರ ಹಣ ನಾವು 5 ಲಕ್ಷ ನಾವು ಕೊಡ್ತೇವೆ. ಅದಕ್ಕೆ ನಮಗೆ ಚಿನ್ನ ತೆಗೆಯುವಾಗ ನಮಗೆ ಎಲ್ಲ ಅದರ ಮೇಕಿಂಗ್ ಚಾರ್ಜ್ ಎಲ್ಲ ಆಗ್ತದೆ. ಅದನ್ನು ಎಲ್ಲ ಒಟ್ಟಿಗೆ ನಮಗೆ ಇಟ್ಟು ಕೊಡಬೇಕು. ಖಾಲಿ ನಮ್ಮ ಚಿನ್ನ ಕೊಡ್ತೇವೆ ಹಾಗೆ ಹೇಳಿದ್ರೆಲ್ಲ ನಮ್ಮ ಚಿನ್ನ ಚಿನ್ನವೇ ಕೊಡಬೇಕು. ಇಲ್ಲದಿದ್ದರೆ ಹೊಸ ತೆಗೆದು ಕೊಡುವಾಗ ಮೇಕಿಂಗ್ ಚಾರ್ಜ್ ಸಮೇತ ನಮ್ಮ ಹಣ ಕೊಡಬೇಕು.
ನೀವು ಯಾವಾಗ ಇಟ್ಟಿದ್ರಿ? ಇವಾಗ ಏನ್ ಹೇಳ್ತಿದ್ದಾರೆ ಬ್ಯಾಂಕ್ನವರು?
ನಾವು ಹೋದ ಮೊನ್ನೆ ಮಂಗಳ, ಇವತ್ತು ಶನಿವಾರ ಅಲ್ಲ, ಸೋಮವಾರ ನಾವೊಂದು ಪುನಃ ಇಟ್ಟು ಹೋಗಿದ್ದೇನೆ.
ಹೌದು.
ಅದು 52 ಲಕ್ಷ. ಆಗ ಅವರು ಮ್ಯಾನೇಜರ್ ಬ್ಯಾಂಕ್ನ ಇವರು ಕೇಳಿದ್ರು, ಚಿನ್ನ ಇಡುವವರು, ನಿಮಗೆ ಎಷ್ಟು ಬೇಕು, 75,000 ಬೇಕಂತ. ನಾ ಹೇಳಿದೆ ಬೇಡ, ನನಗೆ 50,000 ಅಗತ್ಯ ಇರುವುದು, 52,000 ಕೊಡು ಮೇಕೆ. ಹಾಗೆ 52,000 ಕೊಟ್ಟಿದ್ದಾರೆ. ಮತ್ತು ಎಲ್ಲಕ್ಕೆ ಸಹ ಫುಲ್ಲು ನಾವು ಅಮೌಂಟ್ ತೆಗಲಿಲ್ಲ. ಇಟ್ಟ ಚಿನ್ನದಲ್ಲಿ ಸ್ವಲ್ಪ ಇದೆ, ಅಲ್ಲಿ ಇಟ್ಟೇ ನಾವು ತೆಗೆದಿರು. ಅದಕ್ಕೆ ಸರಿಯಾಗಿ ಕೊಡಬೇಕಂತ ನಾವು ಹೇಳಲಿಲ್ಲ.
ಈಗ ಎಂತ ಹೇಳ್ತಾರೆ ಬ್ಯಾಂಕ್ನವರು?
ಈಗ ಬ್ಯಾಂಕ್ನವರು ನಮಗೆ ಮಾತನಾಡಲಿಕ್ಕೆ ಸಿಗಲಿಲ್ಲ.
ಮಾತನಾಡಲಿ ಸಹ ಇಲ್ಲ ನಾವು. ಆದ ಕಾರಣ ಅವರು ಸಿಗಬೇಕು. ಅವರು ಹೇಳ್ತಾರೆ, ಪೊಲೀಸ್ ಹೇಳಿದ್ರು, ಲೇಡಿ ಪೊಲೀಸ್ ಹೇಳಿದ್ರು, ನಿಮಗೆ ಸೋಮವಾರ ಬಾಕಿ ಬ್ಯಾಂಕ್ ಶಾಖೆಯಲ್ಲಿ ಹೋಗಿ ಕೋಟೆಗಾರಲ್ಲಿ ನೀವು ಮಾತನಾಡಿ, ಈಗ ಏನು ಮಾತನಾಡಲಿಕ್ಕೆ ಆಗುದಿಲ್ಲ ಅಂತ. ಹಾಗೆ ನಾವು ಮಾತನಾಡಲಿಕ್ಕೆ ನಮಗೆ ಆಗುದಿಲ್ಲ, ಪರ್ಮಿಷನ್ ಇಲ್ಲ.
ಈಗ ಎಂತ ಹೇಳ್ತೀರಿ? ಎಲ್ಲರೂ ಇರುವಾಗ ಮಧ್ಯಾಹ್ನ ಈ ತರ ಆಗಿರುವಂತದ್ದು, ನಿಮ್ಮ ಚಿನ್ನವೆಲ್ಲ ಕದ್ಕೊಂಡು ಹೋಗಿದ್ದಾರೆ, ಏನ್ ಹೇಳ್ತೀರಿ?
ಅದೇ ನಮ್ಮ ದೇಶದಲ್ಲಿ ಎಲ್ಲ ಮುಸ್ಲಿಂ ಸಮುದಾಯದ್ದು, ಹಿಂದೂ, ಕ್ರಿಶ್ಚಿಯನ್ ಎಲ್ಲರದ್ದು ಸಹ ಚಿನ್ನ ಉಂಟು, ಎಲ್ಲರದ್ದು ಸಹ ಕೊಂಡೋಗಿದ್ದಾರೆ. ಆದರೆ ಸಹ ಅದೇನು ಬ್ಯಾಂಕ್ ಇದೇ ಬ್ಯಾಂಕಿನಿಂದ ಲೂಟಿ ಆಗುದು? ಇದರ ಎದುರುಗಡೆ ಆ ಬ್ಯಾಂಕ್ ಉಂಟು, ಅದನ್ನಾಗುದಿಲ್ಲ. ಅದೇನು ಇದನ್ನೇ ಗೊತ್ತಿದ್ದ ಹಾಗೆ ಬಂದು ಮಾಡಿ ಹೋಗುದು. 3 ವರ್ಷಕ್ಕಿಂತ ಮುಂಚೆ ಕೂಡ ಬಂದು ಹೀಗೆ ಮಾಡಿ ಹೋದದ್ದು. ತಗೊಂಡು ಹೋಗುವಾಗ ಮುಸಲ್ಮಾನರು ಹಿಡಿದು ಅವರನ್ನು ಓಡಿಸಿ, ಕಲ್ಲು ಹಾಕಿ ಓಡಿಸಿ ಅದು ಚಿನ್ನ ಉಳಿದಿದೆ, ಎಲ್ಲರದ್ದು ಸಹ ಸಿಕ್ಕಿದೆ. ಇದು ಹಾಗೆ ನಮಗೆ ನಮ್ಮ ಚಿನ್ನ ಕೊಡಬೇಕು ಅಂದ್ರೆ ಇದು ಲೂಟಿ ಮಾಡಿ ಹೋಗಿ ಆಗಿದೆ. ಚೀಲದಿಂದ ಬ್ಯಾಗಿನಿಂದ ಕೆಳಗೆ ತರುವಾಗ ಒಂದು 10 ನಿಮಿಷ ಹಿಡೀತದೆ. ಆ ಟೈಮ್ ಈ 4 ನಿಮಿಷ ಹೇಗೆ ಅದು ಆದದ್ದು? ನಾವು ತುಂಬಿಸಿಟ್ಟ ಸಾಮಾನು ತೆಗಿಲಿಕ್ಕೆ ಅಕ್ಕಿ ಚೀಲದ ತುಂಬಿಸಿಟ್ಟ ಹಾಗೆ ಇಟ್ಟು ಬಿಟ್ಟರೆ ಕೊಂಡೋಗ್ಲಿಕ್ಕೆ ಒಂದು 5-10 ನಿಮಿಷದಲ್ಲಿ ಆಗ್ತದೆ. ತುಂಬಿಸದೆ ಹೋಗಿ ತುಂಬಿಸುವಾಗ ಈ 5 ನಿಮಿಷದಲ್ಲಿ ಹೇಗೆ ಅವರಿಗೆ ತುಂಬಿಸಿ ಇವರನ್ನು ಎದುರಿಸಿ ಈ ಕೆಲಸ ಎಲ್ಲ ಹೇಗೆ ಆದದ್ದು?
ಈಗ ಬ್ಯಾಂಕ್ ಅಧ್ಯಕ್ಷರು ಹೇಳ್ತಾರೆ ನಮ್ಮಲ್ಲಿ ಇನ್ಶೂರೆನ್ಸ್ ಇದೆ, ಕೊಡ್ತೇವೆ, ಹಣದ ರೂಪದಲ್ಲಿ ಕೊಡ್ತೇವೆ ಅಂತ ಹೇಳಿ, ಏನ್ ಹೇಳ್ತೀರಿ?
ಅದು ಇನ್ಸೂರೆನ್ಸ್ ಉಂಟು ಅಂತ ಎಲ್ಲ ಇನ್ಸೂರೆನ್ಸ್ ಇದ್ದ ಕಾರಣವೇ ನಾವು ಚಿನ್ನ ಇಡುದು ಧೈರ್ಯದಲ್ಲಿ. ಇಲ್ಲ ಇದ್ದರೆ ನಮಗೆ ಧೈರ್ಯ ಇಲ್ಲ. ಧೈರ್ಯದಲ್ಲಿ ನಾವು ಚಿನ್ನ ಇಟ್ಟಿದ್ದೇವೆ, ಆದರೂ ಸಹ ಇನ್ಸೂರೆನ್ಸ್ ಉಂಟಂತ ಹೇಳ್ತಾರೆ ಅಲ್ಲ, ಅವ್ರು ಗೊತ್ತಿದ್ದೇವಾ ಇದು ಇನ್ಸೂರೆನ್ಸ್ ಉಂಟು ಅಂತ ಹೇಳಿ ಎಲ್ಲರಿಗೆ ಬಾಯಿ ಮುಚ್ಚಿಸುದು, ಇದು ಮಾಡುದು ಗೊತ್ತಿದ್ದ ಅದು ಮೊದಲು ಇಂಕ್ವೈರಿ ಆಗಬೇಕು.
ಇದು ಬ್ಯಾಂಕ್ನಲ್ಲಿ ಚಿನ್ನವನ್ನು ಅಡವಿಟ್ಟು ಈಗ ಕಳೆದುಕೊಂಡಂತ ಮಹಿಳೆಯ ಆಕ್ರೋಶದ ಮಾತು. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ನಾವು ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣದ ಸಂಬಂಧ ಸ್ಥಳಕ್ಕೆ ಆಗಮಿಸಿದಂತ ಕಾಂಗ್ರೆಸ್ ನಾಯಕ ಎಂಎಲ್ಸಿ ಐವಾನ್ ಡಿಸೋಜಾ ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡ್ಕೊಂಡ್ರು. ಇದೇ ಸಂದರ್ಭದಲ್ಲಿ News18 ಜೊತೆ ಅವರು ಮಾತನಾಡಿದ್ರು. ಪೊಲೀಸರ ಜೊತೆ ನಾನು ಸಂಪರ್ಕದಲ್ಲಿದ್ದೇನೆ, ಆರೋಪಿಗಳನ್ನ ಬಂಧಿಸಲಿಕ್ಕೆ ಪೊಲೀಸರು ಕ್ರಮ ಕೈಗೊಳ್ತಾ ಇದ್ದಾರೆ, ಕೂಡಲೇ ಆರೋಪಿಗಳನ್ನ ಹಿಡಿಯುವಂತೆ ಸಿಎಂ ಪೊಲೀಸರಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಐವಾನ್ ಡಿಸೋಜಾ ಹೇಳಿದ್ರು.
ಭರವಸೆ ಏನಿಲ್ಲ, ನಾನು ಆದ ಘಟನೆ ಬಗ್ಗೆ ಮಾಹಿತಿ ನನ್ನ ಕೇಳಲಿಕ್ಕೆ ಬಂದಿದ್ದೇನೆ ಮತ್ತು ಜನರಿಗೂ ಕೂಡ ರಾಜಕಾರಣಿಯಾಗಿ ಆಡಳಿತ ಪಕ್ಷದ ಸದಸ್ಯನಾಗಿ ಅವರಿಗೂ ಕೂಡ ಧೈರ್ಯ ತುಂಬಬೇಕು ಅಂತ ಹೇಳೋ ರೀತಿಯಲ್ಲಿ ಬಂದಿದ್ದೇನೆ. ಪೊಲೀಸರ ಹತ್ರ ನಿನ್ನೆನೇ ನಮ್ಮದು ಮಾತುಕತೆ ಪ್ರಾರಂಭ ಆಗಿದೆ. ಯಾವಾಗ ಈ ಘಟನೆ ನಡೆಯಿತು ಅದರ ಅರ್ಧ ಗಂಟೆ ಒಳಗಡೆ ಮುಖ್ಯಮಂತ್ರಿಗಳೇ ಎಲ್ಲ ಅಧಿಕಾರಿಗಳನ್ನು ಕರೆಸಿ ವಾರ್ನ್ ಮಾಡಿದ್ದಾರೆ. ಸ್ವಲ್ಪ ಗರಂ ಆಗಿದೆ. ಹಗಲಿಗೆ ನೀವು ಇಂಥ ಪ್ರಕಟಣೆ ಆದಾಗ ನೀವೇನು ಮಾಡ್ತಾ ಇದ್ದೀರಿ, what the message you are giving? ಪೊಲೀಸರ ಮೇಲೆ ಹೆದರಿಕೆ ಇಲ್ಲ ಅಂತ ಹೇಳುವ ಚಿಂತನೆ ಬರ್ತದಲ್ವಾ, ನೀವೇನು ಮಾಡ್ತಾ ಇದ್ದೀರಿ ಅಂತ ಕೇಳಿದ್ದಾರೆ. ಮತ್ತು ರಾತ್ರಿ ಹೋಗುವವರೆಗೂ ಏರ್ಪೋರ್ಟಲ್ಲಿಯೂ ಲಾಸ್ಟ್ ಮಿನಿಟ್ವರೆಗೂ ಈ ಪ್ರಕರಣವನ್ನು ಪತ್ತೆ ಹಚ್ಚಬೇಕು, ಎಲ್ಲ ರೀತಿಯ ಏನು ಏನು ಸಹಾಯ ಬೇಕು ಸರ್ಕಾರ ಕೊಡಲಿಕ್ಕೆ ರೆಡಿ ಇದೆ, ಮಾಡಬೇಕು ಅಂತ ಹೇಳಿದ್ದಾರೆ. ಖಂಡಿತವಾಗಿ ನಾನು ಕಮಿಷನ್ ಜೊತೆ ಬೆಳಿಗ್ಗೆಯೂ ಮಾತಾಡಿದ್ದೇನೆ, ಇಲ್ಲಿ ಬರುವಾಗ ಮಾತಾಡಿದ್ದೇನೆ. ನನಗೂ ಇಲ್ಲಿಯೇ ಒಂದು ಕಡೆ ವಿಶ್ವಾಸ ಇದೆ, ಇದು ಪ್ರಕರಣ ಪೊಲೀಸರು ಪತ್ತೆ ಹಚ್ಚುವಲ್ಲಿ ಸಫಲರಾಗ್ತಾರೆ. ಭರವಸೆ ಏನಿಲ್ಲ, ನಾನು ಆದ ಘಟನೆ ಬಗ್ಗೆ.
ಬೀದರ್ ಮತ್ತು ಮಂಗಳೂರಿನಲ್ಲಿ ದರೋಡೆ ಪ್ರಕರಣ ಎರಡು ಘಟನೆಗಳ ಬಳಿಕ ಬೆಂಗಳೂರಿನಲ್ಲಿ ಅಲರ್ಟ್ ಆಗಲಾಗಿರುವಂಥದ್ದು. ಬೆಂಗಳೂರು ಪೊಲೀಸ್ ಆಯುಕ್ತ ದಯಾನಂದ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಇದ್ವಲ್ಲ, ಎರಡು ಪ್ರಕರಣಗಳು ನಡೆದಿರುವಂಥದ್ದು, ಒಂದು ಬೀದರ್ನಲ್ಲಿ ಮತ್ತೊಂದು ಮಂಗಳೂರಿನಲ್ಲಿ. ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲೂ ಕೂಡ ಅಲರ್ಟ್ನಲ್ಲಿ ಇರಬೇಕು ಅನ್ನುವಂಥ ಸೂಚನೆಯನ್ನ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿರುವಂಥ ದಯಾನಂದ್ ಅವರು ನೀಡಿದ್ದಾರೆ. Because Bengaluru ದೊಡ್ಡ ನಗರ, ಇಲ್ಲೂ ಕೂಡ ಸಾಕಷ್ಟು ಕಡೆ ಅವ್ಯವಸ್ಥೆ ಆಗೇ ಇರುವಂಥದ್ದು. ಸೊ ಹೀಗಾಗಿ ಇಲ್ಲೂ ಆ ರೀತಿಯಾದಂಥ ಪ್ರಕರಣಗಳು ನಡೆದು ಬಿಡುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಎಚ್ಚರಿಕೆಯಿಂದ ಇರುವಂತೆ ಪೊಲೀಸರಿಗೆ ಸೂಚನೆಯನ್ನ ಕೊಡಲಾಗಿದೆ.
ಈ ಬೀದರ್ ಮತ್ತು ಮಂಗಳೂರಿನಲ್ಲಿ ನಡೆದಂತಹ ಘಟನೆಗಳ ಹಿನ್ನೆಲೆಯಲ್ಲಿ ಬೆಂಗಳೂರು ನಗರದಲ್ಲಿಯೂ ಕೂಡ ನಾವು ಎಲ್ಲ ಕಡೆಗಳಲ್ಲೂ ಕೂಡ ಈ ವಿಷಯದ ಬಗ್ಗೆ ಎಚ್ಚರ ವಹಿಸಲಿಕ್ಕೆ ನಮ್ಮ ಎಲ್ಲ ಪೊಲೀಸ್ ಠಾಣೆಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ. ಅದರ ಜೊತೆಯಲ್ಲಿಯೇ ಈ ಬ್ಯಾಂಕ್ನವರು ಮತ್ತು ATMನವರು ಮತ್ತು ಈ ATMಗಳಿಗೆ ಹಣ ಸಾಗಾಟ ಮಾಡ್ತಕ್ಕಂಥ ಕಂಪನಿಗಳಿದ್ದಾವೆ, ಅವರುಗಳಿಗೂ ಕೂಡ ಸೂಕ್ತ ಜಾಗೃತಿಯನ್ನು ವಹಿಸಲಿಕ್ಕೆ ಮತ್ತು ಸೂಕ್ತ ರಕ್ಷಣಾ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಅವರಿಗೆ ಸೂಚನೆಗಳು. ಈ ಬೀದರ್ ಮತ್ತು ಮಂಗಳೂರಿನಲ್ಲಿ.